ನಮಸ್ಕಾರ, ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ತಮಗೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಈ ಹಬ್ಬದ ದಿನದಂದು ನಮ್ಮ ಜೊತೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಮೊದಲು ಅವ್ರನ್ನ welcome ಮಾಡಿಬಿಡೋಣ. ಚಂದನವನದ ಮುದ್ದಾದ ಲಕ್ಷ್ಮಿ, ನಟಿ ನಿರ್ಮಾಪಕಿ ಅಂಬಾಲಿ ಭಾರತಿ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಅಂಬಾಲಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎಸ್, ಮೊದಲಿಗೆ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ತುಂಬಾನೇ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ. Welcome to the show.
Thank you, thank you so much.
Yes, so ಮೊದಲಿಗೆ ಈ ಹಬ್ಬ ಅಂತಂದ್ರೆ ಮೊದಲು ಏನ್ ನೆನಪಾಗುತ್ತೆ ನಿಮ್ಗೆ ಅಂತ?
ಅಲಂಕಾರ ಲಕ್ಷ್ಮಿಗೆ, ಸಂಭ್ರಮ, ಸ್ವೀಟ್ಸು, ಆಮೇಲೆ ಹೋಳಿಗೆ, ಇದೆಲ್ಲ ನೆನಪಾಗೋದು.
ಹ್ಮ್ ಹ್ಮ್ ಹೌದು. ಹ್ಮ್ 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 ಓಕೆ, ನೀವು ಮೂಲತಃ ಕಲಬುರ್ಗಿ ಅವರು. ಸೊ ನಾರ್ತ್ ಕರ್ನಾಟಕ ಆ ಕಡೆ ನಿಮ್ಮ ಸೈಡ್ ಹೇಗೆ ಈ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾರೆ ಅಂತ?
ಹೌದು. ತುಂಬ ಚೆನ್ನಾಗಿ, ಅಂದರೆ ಸೆಲೆಬ್ರೇಷನ್ ಎಲ್ಲ ತುಂಬ ಜೋರಾಗಿ ನಡೀತಾ ಇರುತ್ತೆ.
ಹ್ಮ್
ಸೊ ನಾನು ಇದು ಫೋರ್ತ್ ಫಿಫ್ತ್ ಇಯರ್ ನಂದು, ನಾನು ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಟ್ ಮಾಡ್ತಿರೋದು ಮನೆಯಲ್ಲಿ. ಮುಂಚೆ ನಾವು ನಾರ್ಮಲ್ ಆಗಿ ದೇವ್ರ ಫೋಟೋ ಇಟ್ಕೊಂಡು ಪೂಜೆ ಎಲ್ಲ ಮಾಡಿ, ನೈವೇದ್ಯ ಎಲ್ಲ ಮಾಡಿಕೊಂಡು ಚೆನ್ನಾಗಿ ರೆಡಿಯಾಗಿ ಎಲ್ಲ ಸೆಲೆಬ್ರೇಷನ್ ಹಾಗೆಲ್ಲ ನಡೀತಿತ್ತು.
ಹ್ಮ್
ಬಟ್ ಇವಾಗ ಒಂದು ಫೋರ್ ಫೈವ್ ಇಯರ್ಸಿಂದ ನಾನು ಒಂದು ಸಂಕಲ್ಪ ಮಾಡ್ಕೊಂಡಿದ್ದೆ.
ಹಾ
ಸೊ ಅವಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ ನಾನು ಪೂಜೆ ಮಾಡೋದು.
ಹ್ಮ್
ಸೊ ಎವ್ರಿ ಇಯರ್ ನಾನೇ ಸ ಪೂಜೆ ಮಾಡೋದು, ದೇವ್ರಿಗೆ ಅಲಂಕಾರ ಮಾಡೋದು, ಸಿಹಿ ತಿಂಡಿ ಮಾಡೋದು ಎಲ್ಲ ನಾನು.
ಹ್ಮ್ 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 ಸೊ ನೀವಾಗ್ಲೇ ಹೇಳಿದ್ರಿ ಹಬ್ಬ ಅಂದ್ರೆ ಒಂದ್ ಕಡೆ ಪೂಜೆ ನೆನಪಾದ್ರೆ ಇನ್ನೊಂದ್ ಕಡೆ ಊಟ.
<laughs> ಎಸ್.
ಸೊ ನೀವು ಹೇಳಿದ್ರಿ ನೀವೇ ನೈವೇದ್ಯ ಎಲ್ಲ ಮಾಡ್ತೀರಾ ಅಂತ. ಸೊ ಏನೆಲ್ಲ ಅಡ್ಗೆ ಮಾಡ್ತೀರಾ ಹಬ್ಬದ ದಿನ?
ಹ್ಞೂ ನಾನು ಶಾವಿಗೆ ಮಾಡ್ತೀನಿ, ಒಬ್ಬಟ್ಟು ಮಾಡ್ತೀನಿ, ಚಕ್ಲಿ, ಲಡ್ಡು, ಆ ಥರ ಎಲ್ಲ ಚಿಕ್ಕ ಪುಟ್ಟದೆಲ್ಲ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಜೊತೆಗೆ ನನ್ನ ಅತ್ತಿಗೆ, ದೊಡ್ಡ ಅತ್ತಿಗೆ ಇದ್ದಾರೆ, ಅವ್ರು ಮಾಡ್ತಾರೆ, ಅಮ್ಮ ಹೆಲ್ಪ್ ಮಾಡ್ತಾರೆ.
ಹ್ಮ್
ಸೊ ಮನೇಲಿ ಎಲ್ಲರೂ, ಚಿಕ್ಕಮ್ಮ ಎಲ್ಲರೂ ಸೇರಿ ತುಂಬ ಗ್ರ್ಯಾಂಡ್ ಸೆಲೆಬ್ರೇಷನ್ ನಡೀತದೆ.
ಹ್ಮ್ ಅಡ್ಗೆ ಮಾಡ್ತೀರಾ. ಹ್ಮ್ ಇನ್ನು ನೀವು ಮಾಡೋ ಯಾವ ಅಡ್ಗೆ ನಿಮ್ಮ ಮನೆಯವ್ರಿಗೆಲ್ಲ ಇಷ್ಟ ಆಗುತ್ತೆ? ಸ್ಪೆಷಲ್ ರೆಸಿಪಿ ಯಾವುದು ನಿಮ್ದು ಅಂತ?
ಆ್ಯಕ್ಚುಲಿ ಸ್ವೀಟ್ ಹೇಳೋದ್ಕಿಂತ ಜಾಸ್ತಿ ನಾನು ಚಿತ್ರಾನ್ನ, ಲೆಮನ್ ರೈಸ್ ಆ ಥರ.
ಹ್ಮ್ ಆ ಥರದ್ರಲ್ಲಿ ಸ್ಪೆಷಲಿಸ್ಟ್.
Yeah, yes yes tomato bath, lemon rice ಆ ಥರ.
ಹಾ. ಹ್ಮ್ ಹ್ಮ್
ಆ್ಯಂಡ್ ಇತ್ತೀಚೆಗೆ ಸ್ವಲ್ಪ ಹೋಳಿಗೆ ಮಾಡೋದು ಕಲಿತಾ ಇದ್ದೀನಿ.
ಹ್ಮ್
ಮುಂಚೆ ಅಷ್ಟು ಕರೆಕ್ಟಾಗಿ ಬರ್ತಿರ್ಲಿಲ್ಲ, ಬಟ್ ಇವಾಗ ಸ್ವಲ್ಪ ಓಕೆ, ಪರವಾಗಿಲ್ಲ.
ಓಕೆ, ಇನ್ನು ನಿಮ್ಮ ಫೇವ್ರೆಟ್ ಫುಡ್ ಅಂದ್ರೆ ಯಾವುದು ಅಂತ ಅಂದ್ರೆ ಹಬ್ಬದ ಟೈಮಲ್ಲಿ?
<laughs> ಹಬ್ಬದ ಟೈಮಲ್ಲಿ ಹೋಳಿಗೆ, ಎನಿ ಡೇ.
ಹೋಳ್ಗೆನೆ ಫೇವ್ರೆಟ್. ಹ್ಮ್
ಎಸ್, ಹೋಳಿಗೆ, ಬಿಸಿ ಬಿಸಿ ತುಪ್ಪ.
ಎಸ್, ಇನ್ನು ನೀವು ಶೂಟಿಂಗ್ ಅಲ್ಲೆಲ್ಲ ಬ್ಯುಸಿ ಇರ್ತೀರಾ. ಈ ಟೈಮಲ್ಲಿ ಇವಾಗ ನೀವು ಶೂಟಿಂಗ್ ಸೆಟ್ಟಲ್ಲಿ ಇದ್ದಾಗ ಹಬ್ಬಗಳನ್ನೆಲ್ಲ ಹೆಂಗ್ ಆಚರಿಸ್ತೀರಾ? ಅಂದ್ರೆ ಅಲ್ಲಿ ಆ ಸೆಟ್ಟಲ್ಲೇ ಸೆಲೆಬ್ರೇಟ್ ಮಾಡ್ತೀರಾ ಹೇಗೆ?
ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂತಂದರೆ ಆ ಟೈಮಲ್ಲಿ ನಾನು ಶೂಟಿಂಗ್ ಇಟ್ಕೊಳ್ಳಲ್ಲ ಆ್ಯಕ್ಚುಲಿ, because ನಾನು ಮನೆಗೆ ಹೋಗಲೇಬೇಕು, ಪೂಜೆ ಮಾಡಲೇಬೇಕು, ಮಿಸ್ ಮಾಡೋ ಹಾಗೆ ಇಲ್ಲ.
ಹ್ಮ್ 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 ಹ್ಮ್
ಸೊ ನಾನು ಡೈರೆಕ್ಟ್ರಿಗೆ ಹೇಳಿರ್ತೀನಿ, ಅಥವಾ ಯಾರೋ ನಾನು ಎಲ್ಲೇ ಶೂಟಿಂಗಿಗೆ ಹೋಗಿರಲಿ, ನಾನು ಮುಂಚೆನೇ ಹೇಳಿರ್ತೀನಿ, ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂತಂದರೆ ಆ ಒಂದು ಪರ್ಟಿಕ್ಯುಲರ್ ಟೈಮು ನನಗೆ ಮ ಊರಿಗೆ ಹೋಗಬೇಕು, ಮನೇಲಿರಬೇಕು ಅಂತ.
ಹ್ಮ್ ಅಂದ್ರೆ ನೀವು ಅಲ್ಲಿ ಊರಿಗೆ ಹೋಗಿ ಸೆಲೆಬ್ರೇಟ್ ಮಾಡ್ತೀರಾ?
ಎಸ್ ಎಸ್ ಎಸ್
ಓಕೆ, ಇನ್ನು ಅಲ್ಲಿ ನಿಮ್ಮ ನಾರ್ತ್ ಕರ್ನಾಟಕ ಸೈಡ್ ಸೆಲೆಬ್ರೇಟ್ ಮಾಡೋದಕ್ಕೂ ಅಥವಾ ಈ ಬೆಂಗಳೂರಲ್ಲಿ ಸೆಲೆಬ್ರೇಟ್ ಮಾಡೋದಕ್ಕೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ ನಿಮ್ಗೆ?
ನಾನು ಆ್ಯಕ್ಚುಲಿ ಇಲ್ಲಿವರೆಗೂ ಬ್ಯಾಂಗ್ಳೂರಲ್ಲಿ ಸೆಲೆಬ್ರೇಷನ್ ನಾನು ಮಾಡಿಲ್ಲ.
ಮಾಡಿಲ್ಲ. ಹ್ಮ್ ಹ್ಮ್
ಊರಲ್ಲೇ ಎಲ್ಲರೂ ಫ್ರೆಂಡ್ಸು, ಫ್ಯಾಮ್ಲಿ, ರಿಲೇಟಿವ್ಸ್ ಎಲ್ಲರೂ ಅಲ್ಲೇ ಇರ್ತಾರೆ.
ಹ್ಮ್
ಸೊ ಕುಟುಂಬ ಜೊತೆನೇ ಮಾಡಿರೋದು ಇಲ್ಲಿವರೆಗೂ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಬ್ಯಾಂಗ್ಳೂರಲ್ಲಿ ಇಲ್ಲಿವರೆಗೂ ನಾನು ಸೆಲೆಬ್ರೇಷನ್ ಅಟೆಂಡ್ ಮಾಡಿಲ್ಲ ಆ್ಯಕ್ಚುಲಿ.
ಹ್ಮ್ ಓಕೆ. ಇನ್ನು ನಿಮ್ಮ ಹೆಸರು ಬಗ್ಗೆ ನಾನು ಆಗ್ಲೇ ಕೇಳಬೇಕು ಅನ್ಕೊಂಡೆ, ಅಂಬಾಲಿ ಭಾರತಿ ಅಂತ.
ಹಾಂ,
ಸೊ ಏನಿದ್ರು ಮೀನಿಂಗ್ ಅಂತ?
ಆ್ಯಕ್ಚುಲಿ ನನ್ನದು ಫುಲ್ ಹೆಸರು ಬಂದು ಅಂಬಾಲಿ ಬಾಲಿ ಅಂತ. Bali is my surname.
okay. Hmm hmm
Ambali Bharati ನಮ್ಮ ತಾಯಿಯವ್ರ ಹೆಸರು.
ಹ್ಮ್
ಸೊ ನಾನು ಅಂಬಾಲಿ ಭಾರತಿ ಏನಕ್ಕಿಟ್ಟೆ ಅಂತಂದರೆ, ನಾನು ಸ ಸಿನಿಮಾ ರಂಗಕ್ಕೆ ಬರ್ ಬರೋಕ್ಕೆ ಒಂದು ದೊಡ್ಡ ಸ್ಫೂರ್ತಿ, ಒಂದು ದೊಡ್ಡ ಸ್ಟ್ರೆಂತ್ ನಮ್ಮಮ್ಮ.
ಅಮ್ಮ. ಹಾಂ. ಹ್ಮ್
ಸೊ ನಾನು ಬಾಲಿ ನನಗೆ ತೆಗೆದುಬಿಟ್ಟು ನಾನು ಅಂಬಾಲಿ ಭಾರತಿ, ನನ್ನ ಅಮ್ಮನ ಹೆಸರು ಜೋಡಿಸಿದೆ ನಾನು.
ಹ್ಮ್ hmm okay
So this is the special name ಅಂತ ನಾನು ಅನ್ಕೋತೀನಿ.
Okay, nice nice. ಇನ್ನು ಈ ಫಿಲ್ಮ್ ಇಂಡಸ್ಟ್ರಿ ಕಡೆ ಹೆಂಗೆ ನಿಮ್ಗೆ ಇಂಟ್ರೆಸ್ಟ್ ಬಂತು? ಅಂದ್ರೆ ಫ್ಯಾಮಿಲಿಲಿ ಯಾರಾದರೂ ಇಂಡಸ್ಟ್ರಿ ಇರೋರು ಇದ್ರಾ ಅಥವಾ ಹೆಂಗೆ ಈ ಜರ್ನಿ ಹೆಂಗೆ ಸ್ಟಾರ್ಟ್ ಆಯ್ತು?
ಇಲ್ಲ, ಫ್ಯಾಮ್ಲಿಯಲ್ಲಿ ಯಾರೂ ಇಲ್ಲ, ನಾನು ಒಬ್ಬಳೇ ಇವಾಗ ಬಂದಿರೋದು.
ಹ್ಮ್ ಹ್ಮ್
ಹೇಗೆ ಇದು ಡೆವಲಪ್ ಆಯಿತು ಇಂಟ್ರೆಸ್ಟು ಅಂತಂದರೆ, ನಾನು ಸ್ಕೂಲ್ ಕಾಲೇಜಲ್ಲಿ ತುಂಬ ಸ್ಕಿಟ್ಸು, ಡ್ರಾಮಾಸ್, ಡಾನ್ಸ್, ಈ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೆಲ್ಲ ತುಂಬ ಭಾಗವಹಿಸ್ತಿದ್ದೆ.
ಹ್ಮ್
ಸೊ ಅವಾಗಿಂದ ಸ್ಟಾರ್ಟ್ ಆಯಿತು. ಬಟ್ ಒಂದು ಹಂತಕ್ಕೆ ಬಂದಮೇಲೆ ಸ್ಟಾಪ್ ಮಾಡಿಬಿಟ್ಟೆ. ಯಾಕಂತಂದರೆ ಎಜುಕೇಷನ್ is very important ನಮ್ಮ ಮನೆಯಲ್ಲಿ.
ಹ್ಮ್
ಸೊ ನಾನು ಒಂದು ಎಂಜಿನಿಯರ್ ಗ್ರ್ಯಾಜುಯೇಟ್ ಕೂಡ, ವಿಪ್ರೋಲ್ಲಿ ಕೆಲಸ ಮಾಡಿ ಆಮೇಲೆ ಎಲ್ಲನೂ ಸೈಡ್ಗಿಟ್ಟು ಇಲ್ಲಿ ಬಂದೆ.
ಹ್ಮ್ ಓಕೆ. ಹಾಂ. ಹ್ಮ್ ಬದಿಗಿಟ್ಟು. ಹಾಂ. ಹ್ಮ್ ಹ್ಮ್ ಓಕೆ. ಸೊ ಈಗ ನೀವು ಬರೀ ನಟಿ ಮಾತ್ರ ಅಲ್ಲ, ನಿರ್ಮಾಪಕಿನೂ ಆಗಿದ್ದೀರಾ. ಸೊ ಈಗ ನೀವು ನಟನೆಯಲ್ಲಿ ನಿಮಗೆ ಜಾಸ್ತಿ ಆಸಕ್ತಿ ಇತ್ತಾ ಅಥವಾ ಫಸ್ಟ್ ಫಿಲ್ಮೇ ನಿರ್ಮಾಣ ಮಾಡೋಣ ಅಂತ ಆಸಕ್ತಿ ಇತ್ತಾ, ಹೇಗೆ?
ಇಲ್ಲ, ನಾನು ಆರ್ಟಿಸ್ಟಾಗೇ ಬಂದಿದ್ದು ಫಸ್ಟ್ ಇಂಡಸ್ಟ್ರಿಗೆ.
ಹ್ಮ್ ಹ್ಮ್
ಸುಮಾರು ಕಡೆ ಆಡಿಷನ್ಸ್ ಮಾಡಿದ್ದೀನಿ. ಅದಕ್ಕೂ ಮುಂಚೆ ನಾನು ರಂಗ ರಂಗಭೂಮಿ ಕಲಾವಿದೆ.
ಹ್ಮ್ ಓಕೆ. ಹಾಂ.
ಸೊ ಸ್ವಲ್ಪ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ತೊಗೊಂಡು ಇಲ್ಲಿ ತನಕ ಬಂದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇಲ್ಲಿ ಆಡಿಷನ್ಸ್ ಮಾಡ್ತಿದ್ದೆ, ಚಿಕ್ಕ ಪುಟ್ಟ ಪಾತ್ರಗಳೆಲ್ಲ ಮಾಡ್ತಿದ್ದೆ. ಈ ಪ್ಯಾಂಡಮಿಕ್ ಬಂತಲ್ಲ, ಕೋವಿಡ್ ಪ್ಯಾಂಡಮಿಕ್, ಆವಾಗ ಒಂದು ಡಿಸಿಷನ್ ತೊಗೋಬೇಕಾಯ್ತು, ಇಲ್ಲ ನಾವೇ ನಿರ್ಮಾಣ ಮಾಡೋಣ ಅಂತ.
ಕೋವಿಡ್, ಹಾಂ. ಹ್ಮ್ ಹ್ಮ್
ಆವಾಗ ಅಪ್ಪ ಅಮ್ಮನ ಹತ್ರ ಹೇಳಿದೆ ಹಿಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್
ಅಣ್ಣದಿರು ಎಲ್ಲರೂ ಸಾಥ್ ಕೊಟ್ಟರು, ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಟಾರ್ಟ್ ಆಯಿತು ನಿರ್ಮಾಣ.
ಓಕೆ. ಇನ್ನು ನೀವು ಹೇಳಿದ್ರಿ ನಿಮ್ಮ ಫ್ಯಾಮಿಲಿಲಿ ಯಾರೂ ಇರಲಿಲ್ಲ ಈ ಒಂದು ಇಂಡಸ್ಟ್ರಿಲಿ ಅಂತ. ಸೊ ನೀವೇ ಒಂದು ಹುಡುಗಿಯಾಗಿ ನೀವು ಹೆಜ್ಜೆ ಇಟ್ಟಿರುವಂಥದ್ದು. ಸೊ ಹೇಗಿತ್ತು ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಫಸ್ಟಿಗೆ?
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಡೈಸಿ ಇದ್ದರು ಎಲ್ಲರೂ.
ಹ್ಮ್ ಹ್ಮ್ hmm ಓಕೆ.
ಆ್ಯಕ್ಟಿಂಗ್ is fine, ಆರ್ಟಿಸ್ಟಾಗಿ ಕೆಲಸ ಮಾಡೋದು ಓಕೆ, ಬಟ್ ನಿರ್ಮಾಣ ಅಂತಂದರೆ ದೊಡ್ಡ ಜವಾಬ್ದಾರಿ, ಹೆಂಗೆ ಮಾಡ್ತಾಳೋ ಹೆಂಗಿಲ್ಲೋ ಅಂತ ತುಂಬ ಅಂದರೆ ಸ್ವಲ್ಪ ವರಿ ಮಾಡ್ತಾಯಿದ್ರು.
ಅದು ದೊಡ್ಡ ಜವಾಬ್ದಾರಿ. ಹಾಂ. ಹ್ಮ್ ಹ್ಮ್ ಹ್ಮ್
They started worrying actually. ಆಮೇಲೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದೆ ಹಾಗೆ ಹೀಗೆ ಅಂತ, ಸಿನಿಮಾ ಪ್ರೋಸೆಸ್ ಎಲ್ಲ ಗೊತ್ತು ಮಾಡಿಸ್ದೆ.
ಹ್ಮ್
ನಮ್ಮ ಡೈರೆಕ್ಟ್ರ್ ಕರ್ಕೊಂಡು ಹೋದೆ ಮನೆಗೆ, ಅವರು ಕರೆಕ್ಟಾಗಿ ಕುಂತು ಈ ಥರ ಇರುತ್ತೆ ಸಿನಿಮಾ ಅಂತೆಲ್ಲ ತೋರಿಸ್ಕೊಟ್ರು.
ಹ್ಮ್ ಹ್ಮ್
ಆವಾಗ ಸ್ವಲ್ಪ ಧೈರ್ಯ ಬಂತು, ಓಕೆ ಮಾಡ್ಬೋದು ಅಂತ.
ಹ್ಮ್ ಓಕೆ. ಇನ್ನು ಈ ಫಿಲ್ಮ್ ಇಂಡಸ್ಟ್ರಿ ಅಂದರೆ ನೋಡೋದಕ್ಕೆ ಒಂಥರ ತುಂಬ ಕಲರ್ಫುಲ್ ಜೀವನ ಅಂತ ಅನ್ಸುತ್ತೆ, ಬಟ್ ಅಲ್ಲಿ ಒಳಗಡೆ ಇರೋರಿಗೆ ಮಾತ್ರ ಗೊತ್ತು ಎಷ್ಟು ಸ್ಟ್ರಗಲ್ಸ್ ಇರುತ್ತೆ ಅಂತ.
ಎಸ್, ಹಾಂ,
ನೀವು ನಟಿಯಾಗಿ ಏನೆಲ್ಲ ಸ್ಟ್ರಗಲ್ಸ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ರಿ ಅಂತ?
ಸ್ಟಾರ್ಟಿಂಗು ಅಂದರೆ ಅವಕಾಶ ಸಿಗೋದೇ ತುಂಬ ದೊಡ್ಡ ಮಾತು.
ಹ್ಮ್
because outsider ನಾವು, ಯಾವುದೇ ಒಂದು ಲಿಂಕ್ ಇರಲ್ಲ, ಒಂದು ಗಾಡ್ ಫಾದರ್ ಇರಲ್ಲ, ಒಂದು ಕಾಂಟ್ಯಾಕ್ಟ್ಸ್ ಪರಿಚಯ ಯಾವುದೂ ಇರಲ್ಲ ನಮಗೆ.
ಹೌದು. ಹ್ಮ್ ಹ್ಮ್
ಸೊ ಆಡಿಷನ್ಸ್ ಎಲ್ಲಿ ಅಂತ ತಿಳ್ಕೊಳ್ಳೋಕ್ಕೇ ಒಂದಿಷ್ಟು ಕಾಲ ಕಳೆದು ಹೋಗಿರುತ್ತೆ ನಮಗೆ.
ಹ್ಮ್ ಹ್ಮ್
ಹಾಗೆ ಹೀಗೆ ಮಾಡಿಕೊಂಡು ಏನೋ ಫ್ರೆಂಡ್ಸ್ ಮುಖಾಂತರ ಇಲ್ಲಿ ಆಡಿಷನ್ಸ್ ಆಗ್ತಿದೆ, ಅಲ್ಲಿ ಆಡಿಷನ್ಸ್ ಆಗ್ತಿದೆ ಅಂತ ಹೇಳಿಬಿಟ್ಟು ಹೋಗಿ ಅಲ್ಲಿ ಅವಕಾಶ ತೊಗೊಂಡು ಏನೋ ಚಿಕ್ಕ ಪುಟ್ಟ ಪಾತ್ರ ಮಾಡೋದ್ರಲ್ಲಿ ಅದು ಒಂದು ಸ್ಟ್ರಗಲ್ ಆಗಿದ್ದರೆ, ನಿರ್ಮಾಣ ಮಾಡೋದು ಇನ್ನೊಂದು ಸ್ಟ್ರಗಲು.
ಹ್ಮ್ ಹ್ಮ್
ಅಷ್ಟು ಈಸಿ ಯಾವುದೂ ಬರಲ್ಲ. ಸೊ ನಾನು ಎಷ್ಟು ನಿರ್ಮಾಣ ಮಾಡೋಕ್ಕೂ ಸ್ಟ್ರಗಲ್ ಪಟ್ಟಿದ್ದೀನೋ ಅಷ್ಟೇ ಆರ್ಟಿಸ್ಟ್ ಆಗಿನೂ ಆವಾಗಲೂ ಸ್ಟ್ರಗಲ್ ಪಟ್ಟಿದ್ದೀನಿ. ಸೊ ನನಗೆ ಯಾವುದೂ ಡಿಫ್ರೆನ್ಸ್ ಅಂತ ಅನಿಸ್ತಿಲ್ಲ ಆರ್ಟ್ ಸ್ಟ್ರಗಲಲ್ಲಿ, ಈ ಸ್ಟ್ರಗಲಲ್ಲಿ. ಬಟ್ ಇವಾಗ ಆ ಪೊಸಿಷನ್ ಚೇಂಜ್ ಆಗಿಬಿಟ್ಟಿದೆ. ಮುಂಚೆ ನಟಿಯಾಗಿ ಬಂದಿದ್ದೆ, ಇವಾಗ ನಿರ್ಮಾ ನಿರ್ಮಾಪಕಿಯಾಗಿ ಇದ್ದೀನಿ ಇಲ್ಲಿ ಅಂತ.
ಓಕೆ, ಇನ್ನು ನಾನು ವಿಡಿಯೋಸ್ ನೋಡ್ತಾ ಇದ್ದೆ, ನೀವೇ ಹೋಗಿ ಥಿಯೇಟರ್ಗೆ ಹೋಗಿ ರಿವ್ಯೂಸ್ನೆಲ್ಲ ತಗೊಳ್ತಾ ಇದ್ರಿ ಆಡಿಯನ್ಸ್ ಹತ್ರ. ಸೊ ಈ ಪ್ರೊಡ್ಯೂಸರ್ ಆದಮೇಲೆ ಹೆಂಗೆ ಅದು ಎಷ್ಟು ಜವಾಬ್ದಾರಿ ಇರುತ್ತೆ? ಯಾಕಂದ್ರೆ ಅನ್ನದಾತರು ಅವರೇ ಒಂದು ಫಿಲ್ಮ್ಗೆ. ಸೊ ಅದ್ರ ಬಗ್ಗೆ, ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ.
ನಾವೇ ಮಾಡಬೇಕಲ್ಲ, ನಮ್ಮ ಕೆಲಸ ನಾವೇ ಮಾಡಬೇಕು. ಬೇರೆಯವ್ರ ಮೇಲೆ ನಾವು ಡಿಪೆಂಡ್ ಹಾಕಿ ಇರೋಕ್ಕಾಗಲ್ಲ. ಆ್ಯಂಡ್ ಮಾಡ್ತಾರೆ, ಟೀಮ್ ಅಂದಮೇಲೆ ಎಲ್ಲರೂ ಕೆಲಸ ಮಾಡ್ತಾರೆ, ಇಲ್ಲ ಅಂತಲ್ಲ. ಬಟ್ ನಾವೊಂದು ಜವಾಬ್ದಾರಿ ತೊಗೊಂಡಿದ್ಮೇಲೆ ಫ್ಲುಶ್ ಫುಲ್ ಫ್ಲೆಶ್ಡಾಗಿ ನಾವು ಅದನ್ನ ನಿಭಾಯಿಸೋದೇ ಅದು ಸೂಕ್ತ ಅಂತ ನನಗನ್ಸೋದು. ಸೊ ಎಲ್ಲ ಒಳ್ಳೆ ಒಳ್ಳೆ ರಿವ್ಯೂಸ್ ಬರ್ತಾಯಿತ್ತು ಸಿನಿಮಾ ಬಗ್ಗೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ, ಫೈರ್ ಫೈಟ್ ಬಗ್ಗೆ ಹೇಳ್ತಾಯಿದ್ರು, ಡೈರೆಕ್ಟರ್ ಡೈರೆಕ್ಷನ್ ಬಗ್ಗೆ ಮಾತಾಡ್ತಾಯಿದ್ರು, ಸ್ಕ್ರೀನ್ ಪ್ಲೇ, ಸ್ಟೋರಿ, ಕತೆ ಯೂನಿಕ್ ಆಗಿದೆ, ಈ ಥರ ಎಲ್ಲೂ ನೋಡಿಲ್ಲ ನಾವು ಅಂತ ಎಲ್ಲನೂ ಹೇಳ್ತಾಯಿದ್ರು. ಸೊ ಅದು ಕೇಳಬೇಕಾದ್ರೆ ತುಂಬಾ ಖುಷಿ ಆಗೋದು ನಮಗೆ, ಇಷ್ಟು ಚೆನ್ನಾಗೆಲ್ಲ ಹೇಳ್ತಿದ್ದಾರೆ, ನಿಜವಾಗ್ಲೂ ನಾವು ಇಷ್ಟು ಚೆನ್ನಾಗಿ ಮಾಡಿದ್ದೀವ ಅಂತ. ನನಗೆ ಮಾಡಿದ್ದೀವಿ ಅಂತ ಗೊತ್ತು, ಬಟ್ ಇಷ್ಟೊಂದು ಜನರಿಗೆ ಹಿಡಿಸುತ್ತೆ ಅಂತ ಆವಾಗ ಜನರದ್ದು ರಿಯಾಕ್ಷನ್ ನೋಡಿಬಿಟ್ಟೇ ನಮ್ ಇನ್ನೂ ಜಾಸ್ತಿ ಖುಷಿಯಾಗಿರ್ತಿತ್ತು ನಮಗೆ. ಸೊ ಇನ್ನೂ ಒಳ್ಳೆ ಒಳ್ಳೆ ಪ್ರೊಡಕ್ಷನ್ ಮಾಡಬೇಕು, ಒಳ್ಳೆ ಒಳ್ಳೆ ಕತೆಗಳು ಬರಬೇಕು ನಮ್ಮ ಪ್ರೊಡಕ್ಷನಿಂದ ಅಂತ ನನಗೆ ಆಸೆ ಇರೋದು.
ಓಕೆ, ಇನ್ನು ಹೆಣ್ಮಕ್ಳು ಈ ಒಂದು ಫಿಲ್ಮ್ ಲ್ಯಾಂಡಲ್ಲಿ ಏನೆಲ್ಲ ಸ್ಟ್ರಗಲ್ಸ್ನ ಫೇಸ್ ಮಾಡ್ತಾರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ?
ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಸುಮಾರು ಇದೆ. Because ಇಲ್ಲಿ ಕೂತಿದ ಮೇಲೆ ಸುಳ್ಳು ಅಂತೂ ಹೇಳಬಾರ್ದು, ಟ್ಯಾಲೆಂಟಿಗೆ ಇಂಡಸ್ಟ್ರಿಯಲ್ಲಿ ಇತ್ತೀಚೆಗೆ ಬೆಲೆ ಇಲ್ಲ, ನಿಜ ಹೇಳಬೇಕು ಅಂತಂದರೆ. Because ಮುಂಚೆ ಟ್ಯಾಲೆಂಟ್ ನೋಡಿಬಿಟ್ಟು ಅವಕಾಶ ಕೊಡ್ತಿದ್ರು, ಬಟ್ ಇವಾಗ ಟ್ಯಾಲೆಂಟ್ನ ಎಲ್ಲ ಸೈಡ್ ಇಟ್ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಮಾತಾಡೋದಾಗಲಿ ಅಥವಾ ಇಷ್ಟ ಇಲ್ಲ ಅಂತಂದರೆ ಏನೋ ಒಂದು ಹೇಳೋದಾಗಲಿ, ಆ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ಆದಾಗ ನಿಜವಾಗ್ಲೂ ಬೇಜಾರಾಗುತ್ತೆ. ಸೊ ನನಗೆ ಎಕ್ಸ್ಪೀರಿಯೆನ್ಸ್ ಏನಾಗಿದೆ ಅಂತಂದರೆ ಹ್ಯೂಮಿಲಿಯೇಟ್ ಮಾಡೋದು, ಡಿಸ್ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡೋದು. ನಾನು ಅವಾಗ ನಟಿಯಾಗಿ ಆರ್ಟಿಸ್ಟಾಗಿ ಬಂದಾಗ ಸೊ ರೆನ್ ರೆಮ್ಯುನರೇಷನ್ ಬಗ್ಗೆ ಕಿರಿಕ್ ಮಾಡೋದು, ಕರೆಕ್ಟಾಗಿ ಫೆಸಿಲಿಟೀಸ್ ಕೊಡಲ್ಲ, ನಾವೇ ಹೋಗಬೇಕು, ನಾವೇ
ಯಾವುದೇ ಬ್ಯಾಕ್ ಗ್ರೌಂಡ್ ಇಲ್ಲ ಅಂತನಾ ಅಥವಾ ಹೊಸಬ್ರು ಅಂತನಾ ಹೇಗೆ?
ಹೊಸಬ್ರು ಅಂತಂದ್ರೆ ಹಂಗೆ ಅನ್ಕೋತೀನಿ ನಾನು. ಯಾವುದು ಬ್ಯಾಕ್ಗ್ರೌಂಡ್ ಇಲ್ಲ ಅಂತಂದ್ರೆ ಹೊಸಬ್ರೇ ಆಗ್ಬಿಡ್ತೀವಲ್ಲ ನಾವು. ಸೊ ಅವಾಗ ಓಕೆ, ಬೇಕಾಬಿಟ್ಟಿ ಥರ ಮಾಡ್ತಾರೆ. ಒಂದು ಸತಿ ನೀನು ಇನ್ನೂ ಬೆಳೆದಿಲ್ಲಲ್ಲ, ಇನ್ನೂ ಬೆಳೆದ ಮೇಲೆ ಅವಾಗ ಆ ಥರ ಡಿಮಾಂಡ್ ಮಾಡಬೇಕು ಅಂತ. ಡಿಮಾಂಡ್ ಯಾವುದೂ ಮಾಡೋದಿಲ್ಲ, ಬಟ್ ಬೇಸಿಕ್ ನೆಸೆಸಿಟೀಸ್ ಅದು ಬೇಕೇ ಬೇಕಲ್ವ ಒಂದು ಆರ್ಟಿಸ್ಟಿಗೆ. ಸೊ ಅವಾಗ ಕನ್ವಿನ್ಸ್ ಆಗಲಿ ಅಥವಾ ದುಡ್ಡಿಂದು ಚೌಕಾಸಿ ತುಂಬ ಜಾಸ್ತಿ ಮಾಡ್ತಾರೆ, ರೆಮ್ಯುನರೇಷನ್ ಅಂತೂ ತುಂಬಾ ಇದೆ ಇಲ್ಲಿ.
ಹೌದು.
ಸೊ ಈ ಥರ ಎಲ್ಲ ಹ್ಯೂಮಿಲಿಯೇಟ್ ಮಾಡೋದಿದೆಯಲ್ಲ ಒಂದು ಆರ್ಟಿಸ್ಟಿಗೆ, that is very demeaning thing.
ಹ್ಮ್. ಹ್ಮ್.
ಅದು ಆಗಬಾರ್ದು.
ಹ್ಮ್. ಹ್ಮ್.
ಅದು ಒಂದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು.
ಜೊತೆಗೆ ಬೇರೆ ಭಾಷೆ ಹೀರೋಯಿನ್ಸ್ಗೆ ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಕೋಟಿ ಕೊಟ್ಟು ಕರ್ಕೊಂಬರ್ತಾರೆ. ಬಟ್ ಇಲ್ಲೇ ಇರುವಂಥವ್ರಿಗೆ ಅಪಾರ್ಚುನಿಟಿ ಸಿಗ್ತಾ ಇಲ್ಲ.
ಹಾಂ, ಇಲ್ಲಿ ಜೂನಿಯರ್ ಆರ್ಟಿಸ್ಟಿಗೂ ಕರೆಕ್ಟಾಗಿ ಪೇಮೆಂಟ್ ಕೊಡಲ್ಲ.
ಯಾಕಂದ್ರೆ ಇವಾಗ ಬೇರೆ ಲ್ಯಾಂಗ್ವೇಜ್ ಇಂದ ಬರೋರು ಕೂಡ ಒಂದು ಫಿಲ್ಮಲ್ಲಿ ಒಂದು ಸಣ್ಣ ರೋಲ್ ಮಾಡಿರ್ತಾರೆ, ಅವ್ರಿಗೆ ಅವ್ರು ಕೇಳ್ದಷ್ಟು ಕೊಡ್ತಿರ್ತಾರೆ.
ಹಾಂ ಹಾಂ ಕೇಳ್ದಷ್ಟು ಕೊಡ್ತಾರೆ, ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ ಅವ್ರಿಗೆ.
ಇಲ್ಲಿ ಟ್ರೀಟ್ ಮಾಡ್ತಾರೆ. ಹೌದು. ಹ್ಮ್. ಹ್ಮ್.
ವ್ಯಾ ಇದು ವ್ಯಾನಿಟಿ ವ್ಯಾನ್ ಕೊಡ್ತಾರೆ, ಊಟ ತಿಂಡಿ ಎಲ್ಲ ಅವ್ರು ಎಲ್ಲಿ ಇರ್ತಾರೆ ಅಲ್ಲೇ ಹೋಗಿ ಕೊಡ್ತಾರೆ.
ಹ್ಮ್. ಹ್ಮ್.
ಆ ಸ್ಪೆಷಲ್ ಫೆಸಿಲಿಟೀಸ್ ಎಲ್ಲ ತುಂಬ ಕೊಡ್ತಾರೆ ಇಲ್ಲಿ.
ಹ್ಮ್.
ಬಟ್ ಅದೇ ಕನ್ನಡದ ಹುಡುಗಿಗೆ ಅಂತಂದರೆ ಸ್ವಲ್ಪ ಕೇರ್ಲೆಸ್ ಅಂತ ನನಗೆ ಅನ್ಸೋದು ಇದು.
ಹ್ಮ್. ಹ್ಮ್. ಓಕೆ.
ಸೊ ಇದು ಒಂದು ರೀಸನು ನಾನು ನಿರ್ಮಾಣ ಮಾಡೋಕ್ಕಂತ ಮುಂದಾದೆ.
ಹಾ, ಹಾ. ಓಕೆ.
ಎಸ್, ಇದೆಲ್ಲ ಬೇಡವೇ ಬೇಡ ನನಗೆ, why should I take ಈ ಥರ ಡಿಸ್ರೆಸ್ಪೆಕ್ಟ್ಫುಲ್ ಥಿಂಗ್ಸ್ ಫ್ರಮ್ ಅದರ್ಸ್ ಅಂತ ಹೇಳ್ಬಿಟ್ಟು ನಾನು ಮನೇಲಿ ಮಾತಾಡಿಕೊಂಡು ಅವಾಗ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದು.
ಹ್ಮ್. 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 ನಾನಿನ್ನ ಬಿಡಲಾರೆ ಚಿತ್ರದ ಬಗ್ಗೆ ಮಾತಾಡೋದಾದ್ರೆ ಹೆಂಗ್ ಬಂತು ಈ ಪ್ರಾಜೆಕ್ಟು, ಹೆಂಗ್ ಥಾಟ್ ಬಂತು ಇದನ್ನ ಪ್ರೊಡ್ಯೂಸ್ ಮಾಡಬೇಕು ಅಂತ?
ಆ್ಯಕ್ಚುಲಿ ಥಾಟ್ ಬಂದಿದ್ದು ನಮ್ಮ ಡೈರೆಕ್ಟರ್ ಕಡೆಯಿಂದ.
ಹ್ಮ್. ಹ್ಮ್.
ಅವ್ರು ನನ್ನ ಫ್ರೆಂಡು ಹೌದು, ಒಂದು ನಾಲ್ಕೈದು ವರ್ಷ ಪರಿಚಯ.
ಹ್ಮ್.
ಆ್ಯಕ್ಚುಲಿ ಅವ್ರ ಜೊತೆನೇ ನಾನು ಟೀಮ್ ಅಪ್ ಆಗಿ ಪ್ರೊಡ್ಯೂಸರ್ನ ಹುಡುಕಬೇಕು ಅಂತ ಹೊರಟಿದ್ವಿ.
ಹ್ಮ್.
ಬಟ್ ಅವ್ರ ಸ್ಟೋರಿ ಮಾಡ್ಕೊಂಡಿರೋದು ನನಗೆ ಸ್ವಲ್ಪ ಕುತೂಹಲ ಉಂಟು ಮಾಡ್ತು.
ಹ್ಮ್.
ನಾನು ಕೇಳಿದೆ ಕ್ಯೂರಿಯಾಸಿಟಿಯಲ್ಲಿ, ಡೈರೆಕ್ಟರ್ ನಿಮ್ಮ ಸ್ಟೋರಿ ಏನಿದೆ, ಕತೆ ಏನು ಮಾಡ್ಕೊಂಡಿದ್ದೀರಾ, ಒಂದು ಸತಿ ನರೇಷನ್ ಕೊಡ್ಬೋದಾ ಅಂತ.
ಹ್ಮ್.
ಅವ್ರು ಫೀಮೇಲ್ ಓರಿಯೆಂಟೆಡ್ ಸಬ್ಜೆಕ್ಟೇ ಇತ್ತು ಅಂತ ಹೇಳಿದರು, ಹಾರರು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರುತ್ತೆ ಅಂತ.
ಹ್ಮ್.
ನಾನು ಕೇಳಿಸಿ ಅಂತ ಹೇಳಿದೆ, ಕೇಳಿದೆ, ತುಂಬ ಚೆನ್ನಾಗಿತ್ತು ಸ್ಟೋರಿ.
ಹ್ಮ್.
ಇವಾಗ ಹೆಂಗೆ ಸ್ಟೋರಿ ನಾನು ಕೇಳಿದ್ದೆ ಅದೇ ಥರ ತೆರೆ ಮೇಲೆ ಇವಾಗ ಬಂದಿದೆ. ಬಟ್ ಅವಾಗ ನಾನು ಕೇಳಿದಾಗ ಎಕ್ಸೈಟ್ ಆಗಿ ನಾನು ಮನೇಲಿ ಹೋಗಿ ಹೇಳಿಬಿಟ್ಟೆ ಅಮ್ಮಂಗೆ ಫಸ್ಟು, ಅಮ್ಮ ಈ ಥರ ಸ್ಟೋರಿ ಇದೆ, ಈ ಥರ ಡೈರೆಕ್ಟರ್ ಇದ್ದಾರೆ ನನ್ನ ಫ್ರೆಂಡೇ ಅವರು, ನಿರ್ಮಾಣ ಮಾಡೋಣೇನು ಅಂತ.
ಹ್ಮ್. ಹ್ಮ್.
ಮುಂಚೆ ಹೇಳ್ದಂಗೆ ಸ್ವಲ್ಪ ಡೈಸಿ ಆಗಿದ್ರು ಎಲ್ಲರೂ.
ಹ್ಮ್.
ಬಟ್ ಆಮೇಲೆ ಎಲ್ಲ ಓಕೆ ಆಯಿತು. ಬಟ್ ಸಿನಿಮಾ ಒಂದು ಕಂಡೀಷನ್ ನನಗೆ ಮನೆಯವ್ರ ಕಡೆಯಿಂದ ಏನು ಬಂತು ಅಂತಂದರೆ, ಸಿನಿಮಾ ಮಾಡಬೇಕು ಅಂತ ಅಂದಾಗ ಯಾವುದೇ ಲಕ್ಸುರಿ ನಮ್ಮ ಕಡೆಯಿಂದ ತೊಗೊಳ್ಳೋದಿಲ್ಲ.
ಹ್ಮ್.
ನಿನ್ನ ಹಾರ್ಡ್ ವರ್ಕು, ನಿನ್ನ ಪರಿಶ್ರಮ, ನಿನ್ನ ಕಷ್ಟ ನಿನ್ನ ಜೊತೆಗೆ, ರಿಸಲ್ಟ್ ಅಲ್ಟಿಮೇಟ್ಲಿ ನಮ್ಗೆ ರಿಸಲ್ಟ್ ಬೇಕು.
ಹ್ಮ್. ಹ್ಮ್.
ನೀನು ಏನೇ ಕೇಳಿದ್ರು ನಾವು ಎಲ್ಲದಕ್ಕೂ ಕೊಟ್ಬಿಡ್ತೀವಿ, ಬಜೆಟ್ ಏನೇ ಇರಲಿ ಎಷ್ಟೇ ಇರಲಿ ನಾವೆಲ್ಲದಕ್ಕೂ ಸಪೋರ್ಟ್ ಮಾಡ್ತೀವಿ.
ಹ್ಮ್. ಹ್ಮ್.
ಬಟ್ ಯಾವುದಕ್ಕೂ ನಮ್ಮ ಹತ್ರ ವೆಹಿಕಲ್ ಆಗಲಿ, ಫಾರ್ ಎಕ್ಸಾಂಪಲ್ ಕಾರು ಆ ಥರ ಎಲ್ಲ, ನಿನ್ನ ಸ್ಟ್ರಗಲ್ ನಿನ್ನ ಜೊತೆ ಅಂತ.
ಹ್ಮ್. ಹ್ಮ್.
You will not believe me, we took two years cinema ಮಾಡೋಕ್ಕೆ.
hmm. Okay. ಹಾ. ಹ್ಮ್. ಹ್ಮ್.
ಆ ಟೂ ಇಯರ್ಸಲ್ಲಿ ನಾವು ಆಟೋಲ್ಲಿ ಓಡಾಡಿದ್ದೀವಿ, ಬಸ್ಸಲ್ಲಿ ಓಡಾಡಿದ್ದೀವಿ, <laughs> ನಾನು ಡೈರೆಕ್ಟರ್ ಎಸ್ಪೆಷಲಿ ಹೇಳ್ತಿರೋದು.
ಹ್ಮ್.
ಆ್ಯಂಡ್ ನಮ್ಮ ಹತ್ರ ಒಂದು ರೆಂಟೆಡ್ ಬೈಕ್ ಇತ್ತು ಟೂ ಇಯರ್ಸ್.
ಹ್ಮ್.
ನಾವು ಆ ರೆಂಟೆಡ್ ಬೈಕಲ್ಲಿ everywhere we used to roam for work.
ಹ್ಮ್. ಹ್ಮ್.
ಆ ಥರ ನಾವು ಸ್ಟ್ರಗಲ್ ಪಟ್ಟಿದ್ದೀವಿ.
ಹ್ಮ್.
Because ಎಲ್ಲ ಇದ್ದು ಇಲ್ಲ ಅಂತಲ್ಲ, ಎಲ್ಲರೂ ಎಲ್ಲನೂ ಇತ್ತು, ಬಟ್ ಒಂದು ಪ್ರೂವ್ ಮಾಡ್ಕೋಬೇಕು ಅಂತ.
ಹೌದು. ಹ್ಮ್.
ಎಷ್ಟಂತ ಇವಾಗ ಸಿನಿಮಾ ಮಾಡೋಕ್ಕಂತ ಹೆಲ್ಪ್ ಮಾಡ್ತಾಯಿದ್ದಾರೆ, ಸಪೋರ್ಟ್ ಮಾಡ್ತಾಯಿದ್ದಾರೆ, ಫಿನಾನ್ಷಿಯಲ್ ಕೊಡ್ತಾಯಿದ್ದಾರೆ ಸಪೋರ್ಟ್.
ಹ್ಮ್.
ಸೊ ಇನ್ನೂ ಜಾಸ್ತಿ ಯಾಕೆ ಕೇಳೋದು, ನಮ್ಮದು ಒಂದಿರಲಿ ಸ್ಟ್ರಗಲ್ಲು ಅಂತ ನಾವು ಹೇಳ್ಕೊಬೋದು ನಾಳಿನ ದಿನ ಹೆಮ್ಮೆ ಆಗಿ ಅಂತ.
ಹೌದು. ಹ್ಮ್. ಹ್ಮ್. ಹ್ಮ್.
ಈ ಥರ ನಾನು ಡೈರೆಕ್ಟರ್ ಎಲ್ಲರ ಹತ್ರ, you will not believe me again,
hmm.
ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಹತ್ರ, ಪ್ರೊಡಕ್ಷನ್ ಮ್ಯಾನೇಜರ್ ಹತ್ರ, ಎಲ್ಲರ ಹತ್ರ Hayabusa, R one, R five bike, car ಎಲ್ಲ ಇರ್ತಿತ್ತು.
okay. ಹಾಂ ಹಾಂ.
ಬಟ್ ನಾನು ನಮ್ಮ ಡೈರೆಕ್ಟರ್ ಬರೀ ನಾವು ರೆಂಟೆಡ್ ಬೈಕ್ ಮೇಲೆ ಎಲ್ಲೋ ಬೋರ್ಡ್ ಜೊತೆ ಓಡಾಡ್ತಿದ್ವಿ.
ಹ್ಮ್.
ನಾವು ಎಷ್ಟು ನಗ್ತಿದ್ವಿ ಅಂತಂದರೆ
ಹ್ಮ್.
it was fun. But ಇವಾಗ ನೆನೆಸ್ಕೊಂಡ್ರೆ it was literally fun and ತುಂಬ ಸ್ಟ್ರಗಲ್ ಪಟ್ಟಿದ್ದೀವಿ ನಾವೆಲ್ಲ.
ಓಕೆ. ಆ್ಯಂಡ್ ನೀವು ಅಷ್ಟು ಸ್ಟ್ರಗಲ್ ಪಟ್ಟಿದ್ದಕ್ಕೂ ಫಿಲ್ಮ್ ತುಂಬ ಚೆನ್ನಾಗಿ ಬಂದಿತ್ತು. ಟ್ರೇಲರ್ ಎಲ್ಲ ತುಂಬಾನೇ ಹೈ ಲೆವೆಲ್ ಆಗಿ ನೀವೆಲ್ಲ ಮಾಡಿದ್ರಿ, ಶೂಟ್ ಎಲ್ಲ ಮಾಡಿದ್ರಿ. ಬಟ್ ಅದೇ ನೀವು ಹೇಳ್ದಂಗೆ ಯಾರಾದರೂ ಒಬ್ಬರು ಒಂದು ಸೀನಿಯರ್ ಆ್ಯಕ್ಟರ್ ಸಪೋರ್ಟ್ ಮಾಡಿದ್ರು ಕೂಡ ಆ ಸ್ಟ್ರಗಲ್ಗೊಂದು ರಿಸಲ್ಟ್ ಸಿಗ್ತಾ ಇತ್ತು.
ಎಸ್, ಅದು ಒಂದು ತುಂಬಾ ಬೇಜಾರಿದೆ ನನಗೆ ಇಂಡಸ್ಟ್ರಿ ಕಡೆಯಿಂದ.
ಹ್ಮ್.
Because ಎಲ್ರಿಗೂ ಗೊತ್ತು ಇವತ್ತು, not only in Karnataka but I think people everywhere in India, ಅವ್ರಿಗೆಲ್ರಿಗೂ ಗೊತ್ತು ಈ ಥರ ಒಂದು ಇಶ್ಯೂ ಆಗಿದೆ ಅಂತ.
ಹ್ಮ್.
Because recently ನಾನು ಒಂದು ಹಾಸ್ಪಿಟಲ್ ವಿಸಿಟ್ ಮಾಡಿದ್ದೆ. ಅಲ್ಲಿ ಹಿಂಗೆ ಸುಮ್ಮನೆ ಕೂತಿದ್ದೆ, ನನ್ನ ಪಕ್ಕದಲ್ಲಿ ಯಾರೋ ಒಬ್ಬರು ಕೂತಿದ್ರು. ಅವರು ಸುಮ್ಮನೆ ಹಿಂಗೆ ಮಾತಾಡಬೇಕಾದ್ರೆ ಕೇಳ್ತಾಯಿದ್ರು, ಏನು ಮಾಡ್ಕೋತೀರಾ, ಸುಮ್ಮನೆ ಮಾತಾಡ್ತೀವಲ್ಲ ಕ್ಯಾಶುವಲ್ ಆಗಿ, ಏನು ಮಾಡ್ತಿದ್ದೀರಾ ಏನಿಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್.
ಸೊ ಅವಾಗ ಒಬ್ಬರು ರಾಜಸ್ಥಾನಲ್ಲಿದ್ದರು. ನಾನು ಬರೀ ನಾನಿನ್ನ ಬಿಡಲಾರೆ ಸಿನಿಮಾ ಮಾಡಿದ್ದೀವಿ ಅಂತ ಹೇಳಿದ್ಕೆ ಅವ್ರು ರಾಜಸ್ಥಾನದಲ್ಲಿದ್ದು, ಓ ಮೇಡಮ್ ನೀವು, ನಾನು ನೋಡಿದ್ದೀನಿ ನಿಮಗೆ, ನಾನು ನಿಮ್ಮ ನಿಮ್ಮದು ಪಿ we ಆರಲ್ಲೆಲ್ಲ ಇಶ್ಯೂ ಆಯ್ತಲ್ಲ ಅದೆಲ್ಲ ನಾನು ನೋಡಿದ್ದೀನಿ, ಸಿನಿಮಾ ನೋಡೋಕ್ಕಾಗಲಿಲ್ಲ, ರಾಜಸ್ಥಾನದಲ್ಲಿದ್ದೆ ನಾನು, ಬಟ್ ಬರೋಷ್ಟರಲ್ಲಿ ತೆಗೆದಿತ್ತು ಸಿನಿಮಾ ಅಂತ ಎಲ್ಲ ಹೇಳಿದ್ರು.
ಓ ಹಾಂ ಹಾಂ. ಹ್ಮ್. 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 ಹ್ಮ್.
ಅಂದರೆ ನಾನು everybody in Karnataka and not only in Karnataka but outside Karnataka ಎಲ್ರಿಗೂ ಗೊತ್ತು ಈ ಥರ ಇಶ್ಯೂ ಆಗಿದೆ ಅಂತ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ನಮ್ಮ ಇಂಡಸ್ಟ್ರಿಯಿಂದ ಸೀನಿಯರ್ ಆ್ಯಕ್ಟರ್ಸ್ ಆಗಲಿ ಅಥವಾ ಸೂಪರ್ ಸ್ಟಾರ್ ಒಬ್ಬರೇ ಒಬ್ಬರು, ಹೆಸರು ಮೆನ್ಷನ್ ಮಾಡಬೇಕೋ ಇಲ್ಲೋ ಗೊತ್ತಿಲ್ಲ ನನಗೆ, ಏನೋ ಸುದೀಪ್ ಸರು, ಶಿವಣ್ಣ ಕಡೆಯಿಂದ ಅಥವಾ ದರ್ಶನ್ ಸರ್, ಯಾರೋ ಒಬ್ರ ಕಡೆಯಿಂದ, ಉಪೇಂದ್ರ ಸರ್, ಎಷ್ಟೋ ಜನ ಇದ್ದಾರೆ.
ಹ್ಮ್. ಯಾಕಂದ್ರೆ ಒಂದು ಪೋಸ್ಟ್ ಸಾಕಿತ್ತು, ಒಂದು ಸ್ಟೋರಿ ಸಾಕಿತ್ತು. ಹೌದು. ಹ್ಮ್. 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 ಹೌದು. ಹ್ಮ್. ಹ್ಮ್.
ಸ್ಟಾರ್ಸ್ ಹೇಳ್ತಾ ಹೋದರೆ ಹೆಸರೇ ಮುಗಿಯಲ್ಲ, ಅಷ್ಟು ಜನ ಸ್ಟಾರ್ಸ್ ಇದ್ದಾರೆ.
ಹ್ಮ್.
ಒಂದು ಈ ಹುಡುಗಿ ಇಷ್ಟೊಂದು ಸ್ಟ್ರಗಲ್ ಮಾಡಿದ್ದಾಳೆ, ಇಷ್ಟೊಂದು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ, ಸರಿ ಓಕೆ, ಸ್ಟ್ರಗಲ್ ಒಂದು ಪೋಸ್ಟ್ ಹಾಕೋಕ್ಕೂ ಮುಂಚೆ ಅಟ್ಲೀಸ್ಟ್ ಒಂದು ಟೀಸರ್ ಟ್ರೇಲರ್ ನೋಡ್ಬೋದಾಗಿತ್ತು.
ಹ್ಮ್. ಹ್ಮ್.
ನೋಡಿರ್ತಾರೆ I am sure, but ಯಾರೂ ಮಾಡಿಲ್ಲ, ಆ ಇನಿಷಿಯೇಟಿವ್ ತಗೋತಾ ಇಲ್ಲ.
hmm. ಹ್ಮ್.
ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರಾಗಲಿ ಸರ್, ಮತ್ತು ವಿಷ್ಣುವರ್ಧನ್ ಸರ್ ಆಗಲಿ, ಅಂಬರೀಷ್ ಅಣ್ಣ ಅವರಾಗಲಿ, ಎಲ್ಲರೂ ಆಗಲಿ, ಅನಂತ್ನಾಗ್ ಸರ್ ಆಗಲಿ, ಇವರೆಲ್ಲರೂ ಒಂದು ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಅವಾಗ ಅವ್ರು ಸ್ಟ್ಯಾಂಡ್ ತೊಗೊಂಡಿದ್ದಕ್ಕೆ ಇವತ್ತು ದರ್ಶನ್ ಸರ್, ಸುದೀಪ್ ಸರ್ ಎಲ್ಲರೂ ಒಂದು ಲೆವೆಲ್ಗೆ ಬೆಳೆದಿದ್ದಾರೆ.
ಹ್ಮ್.
ಇವಾಗ ನಾವು ಬೆಳಿಬೇಕು ಅಂತಂದರೆ ಅವರೆಲ್ಲ ಸ್ಟ್ಯಾಂಡ್ ತೊಗೋಬೇಕು.
ಹೌದು. ಹ್ಮ್.
ಈಗ ಹೊಸಬ್ರು ಅಂತಂದರೆ ಹೀಗೆ ಬರ್ತಾ ಹೋಗ್ತಾ ಇರ್ತಾರೆ, ನಾವು ಏನು ಮಾಡೋದು ಅಂತ ಅಂದರೆ ಏನಾಗಲ್ಲ ಹಾಗೆ.
ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ಎಲ್ಲೆಲ್ಲಿ ಮೈಕ್ ಸಿಗುತ್ತೋ ಅಲ್ಲಲ್ಲಿ ಮಾತಾಡ್ತಾರೆ, we support them, we support them.
ಹ್ಮ್.
But ಯಾವಾಗ ಆ್ಯಕ್ಚುಲಿ ಸಪೋರ್ಟ್ ಬೇಕು ಆವಾಗ ಸಪೋರ್ಟ್ ಮಾಡಲ್ಲ.
ಫಿಲ್ಮ್ನ ರೀ ರಿಲೀಸ್ ಮಾಡೋದಕ್ಕೆ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಹೇಗೆ? ಯಾಕಂದರೆ ತುಂಬಾ ಚೆನ್ನಾಗಿರೋ ಕಂಟೆಂಟ್.
ನಾನು ಆ್ಯಕ್ಚುಲಿ ಇಲ್ಲಿವರೆಗೂ ಎಲ್ಲೂ ಅನೌನ್ಸ್ ಮಾಡಿಲ್ಲ, ಇದು ಎಲ್ಲೂ ಹೇಳ್ಕೊಂಡಿಲ್ಲ.
ಹ್ಮ್.
ಬಟ್ ವರಮಹಾಲಕ್ಷ್ಮಿ ಹಬ್ಬ ಪ್ರಯುಕ್ತವಾಗಿ ನಾನು ಇಲ್ಲಿ ಬಂದಿದ್ದೀನಿ ಅಂತಂದರೆ I will definitely release the film again.
ಹ್ಮ್. okay. S, ಇನ್ನು ನೀವು ಮಲ್ಟಿಪ್ಲೆಕ್ಸಲ್ಲಿ ಆಗ್ತಿರುವಂಥ ಈ kannada ಸಿನಿಮಾದ ಮೇಲೆ ಎಸ್ಪೆಷಲಿ ಆಗ್ತಿರುವಂಥ ದೌರ್ಜನ್ಯದ ಬಗ್ಗೆ ಹೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಇನ್ನು ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ನಿಮಗೆ ಇಲ್ಲಿ ತನಕ?
ನನಗೆ ಅನ್ಸೋದು ಏನು ಅಂತಂದರೆ, ಮಲ್ಟಿಪ್ಲೆಕ್ಸಲ್ಲಿ ಸ್ವಲ್ಪ ಟಾಲರೆನ್ಸ್ ಜಾಸ್ತಿ ಇರಬೇಕು ಅಂತ ಅನ್ಸೋದು. Because ಹೊಸಬ್ರು ಅಂತ ಅಂದಮೇಲೆ ದಿಢೀರ್ ಅಂತ ಎಲ್ಲರೂ ಬಂದು ಥಿಯೇಟ್ರಿಗೆ ನುಗ್ಗಲ್ಲ ಜನ.
ಹೌದು, ಟೈಮ್ ಬೇಕು, ರೀಚ್ ಆಗ್ಬೇಕು.
ಅವ್ರಿಗೊಂದು ಸ್ಪೇಸ್ ಬೇಕು, ಒಂದು ಟೈಮ್ ಬೇಕು.
ಹ್ಮ್
ಎಸ್, ಅಟ್ಲೀಸ್ಟ್ ಒಂದು ಟೂ ಟೂ ವೀಕ್ಸ್ ಆದರೂ ಕೊಡಬೇಕು ಒಂದು ಸಿನಿಮಾನ ಪ್ರೂವ್ ಮಾಡ್ಕೋಬೇಕು ಅಂತಂದರೆ. ರಂಗಿತರಂಗ ಎಲ್ಲನೂ ಎಕ್ಸಾಂಪಲ್ ಕೊಡ್ತಾರೆ.
ಹೌದು
ಎಷ್ಟು ದಿನ ಬೇಕಾಯಿತು ಮೇಡಮ್ ಅದಕ್ಕೆ? ಟೂ ವೀಕ್ಸು, ತ್ರೀ ವೀಕ್ಸು ಥಿಯೇಟ್ರಲ್ಲಿ ಆಗಿದ ಮೇಲೆ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹೌದು ಹ್ಮ್
ಮುಂಗಾರು ಮಳೆದು ಎಕ್ಸಾಂಪಲ್ ಕೊಡ್ತಾರೆ, ಬಟ್ ಇವಾಗ ಯಾಕೆ ಕೊಡ್ತಾ ಇಲ್ಲ ಅಂತ ಎಕ್ಸಾಂಪಲ್ಸು?
ಜೊತೆಗೆ ಲವ್ ಮಾಕ್ಟೇಲು ಅಷ್ಟೇ, ಅದು ಅಷ್ಟೇ.
ಅಷ್ಟೇ ಆಯಿತು.
ಹ್ಮ್
ಕಾಂಟೆಂಟ್ ಕಾಂಟೆಂಟ್ ಅಂತ ಹೇಳ್ತಾರೆ ಮೇಡಮ್, ಇದಕ್ಕಿಂತ ಜಾಸ್ತಿ ಕಾಂಟೆಂಟ್ ಬೇಕಾ?
ಹೌದು.
ಹ್ಞೂ ಇನ್ನೇನು ಕೊಡಬೇಕು?
ಹ್ಮ್
ನನಗೆ ಹೇಳಿದ್ದು ಕಾಂಟೆಂಟ್ is the king ಅಂತ. ನಾವು ಕಾಂಟೆಂಟ್ ಮೇಲೆ ವರ್ಕ್ ಮಾಡಿದ್ವಿ.
ಹ್ಮ್
ಇವಾಗ ಕಾಂಟೆಂಟ್ ಕೊಟ್ಟಿದ ಮೇಲೆ ಹೀರೋನೇ ಇಲ್ಲ ಕಾನ್ ಸಿನಿಮಾದಲ್ಲಿ.
ಓಕೆ, ಹಂಗಾದ್ರೆ ಇವ್ರಿಗೆ ಬರೀ ಬಿಲ್ಡಪ್ ಮೂವೀಸ್ ಮಾತ್ರ ಬೇಕಾ ಹೇಗೆ?
ಅಷ್ಟೇ ಅಷ್ಟೇ.
ಹಾ,
ಒಂದು ನಾಲ್ಕು ಫೈಟ್ ಇಲ್ಲ, ಹಾಂ, ಇದರಲ್ಲಿ ಒಂದು ಸಾಂಗ್ಸ್ ಇಲ್ಲ, ನಾಲ್ಕು ಸಾಂಗ್ಸ್ ಬೇಕು ರೊಮ್ಯಾಂಟಿಕ್ ಆಗಿರೋದು. ಇವೆಲ್ಲ ಏನು?
ಅದೊಂದು ಜಸ್ಟ್ ರೀಸನ್ಸ್.
ಮತ್ತು ಆಮೇಲೆ ಎಕ್ಸಾಂಪಲ್ ಕೊಡ್ತಾರೆ, ತಮಿಳ್ ಸಿನಿಮಾ, ಮಲಯಾಳಂ ಸಿನಿಮಾ ಎಷ್ಟು ಚೆನ್ನಾಗಿ, ಅಲ್ಲಿ ಯಾರಾದರೂ ಮಾಡಿದರೆ ಇಲ್ಲೆಲ್ಲ ಪುಕಾರ್ ಮಾಡಿಬಿಡ್ತಾರೆ, ಆ ಸಿನಿಮಾ ಹಿಂಗಿದೆ, ಆ ಸಿನಿಮಾ ಹಿಂಗಿದೆ, ನೋಡಬೇಕು ನೋಡಬೇಕು ಅಂತ.
ಹ್ಮ್ ಹೌದೌದು. ಹ್ಮ್
ಕನ್ನಡದಲ್ಲೇ ಅದಕ್ಕಿಂತ ಮೀರ್ಸೋ ಸಿನಿಮಾ ಬಂದಿದೆ, ನೋಡಿ ನೋಡಿ ಸಪೋರ್ಟ್ ಮಾಡೋದೇ ಇಲ್ವಾ?
ಹ್ಮ್
ನಾನಿದು ಆಡಿಯನ್ಸಿಗೆ ಹೇಳ್ತಾ ಇಲ್ಲ, because I love my audience. ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಆಡಿಯನ್ಸು.
ಹ್ಮ್
ಎಷ್ಟು ದಿನ ಸಿನಿಮಾ ಥಿಯೇಟ್ರಲ್ಲಿತ್ತು, ಸಿಕ್ಸ್ ಡೇಸ್ ಆಗಲಿ ಅಥವಾ ವೀರೇಶಲ್ಲಿ ಟ್ವೆಂಟಿ ಫೈವ್ ಡೇಸ್ ಓಡಿದೆ, you I ಜೊತೆಗೆ ಓಡಿದೆ, ಪುಷ್ಪ ಜೊತೆಗೆ ಓಡಿದೆ, ಆ್ಯಂಡ್ ಇನ್ನೊಂದು ಮ್ಯಾಕ್ಸ್ ಸಿನಿಮಾ ಜೊತೆಗೆ ಓಡಿದೆ.
okay, nice. ಹ್ಮ್ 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 ಒಂದು ಅಪ್ರಿಸಿಯೇಷನ್ ಒಂದು ಹತ್ತು ಹೆಜ್ಜೆ ಮುಂದೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅದು.
I have all the proofs. ಏನಿಲ್ಲ. ಒಂದು ಇವಾಗ ಹೆಂಗಾಗ್ತಿದೆ ಅಂತಂದರೆ, ನಾನು ಪಿ we ಆರಲ್ಲಿ ಫ್ಲೈ ಫೈಟ್ ಆಯಿತು ನಂದು ನಂದು ನನಗೆ ಅನ್ಯಾಯ ಆಗಿದೆ ಅಂತ ಹೇಳಿಬಿಟ್ಟು, ಅದು ಬೇಕಂತ ಮಾಡಿದಾರೋ ಬೇಕಂತ ಏನು ಡೆಲಿಬ್ರೇಟೋ ಇಂಟೆನ್ಷನಲಿನೋ ಏನು ಅಂತ ನನಗೆ ಗೊತ್ತಿಲ್ಲ, ಬಟ್ ಆಯಿತು.
ಹ್ಮ್
ಆವಾಗ ಯಾರೂ ಸ್ಟ್ಯಾಂಡ್ ತೊಗೊಂಡಿಲ್ಲ.
ಹ್ಮ್
ಇವಾಗ ಮಾದೇವ ಸಿನಿಮಾಗೂ ಹಾಗೆ ಆಯಿತು, ಸ್ಕ್ರೀನ್ಸ್ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್
ಯುದ್ಧಕಾಂಡ ಸಿನಿಮಾಗೂ ಹಾಗೆ ಆಯಿತು. ಆಮೇಲೆ ದಿಗಂತ್ ಅವ್ರ ಸಿನಿಮಾ ಬಂತು, ಎಡಗೈನೇ ಅಪಘಾತಕ್ಕೆ ಕಾರಣ ಅಂತ ಹೇಳ್ಬಿಟ್ಟು, ಆ ಸಿನಿಮಾಗೂ ಸ್ಕ್ರೀನ್ಸ್ ಸಿಕ್ಕಿಲ್ಲ.
ಹ್ಮ್ ಕಾರಣ, ಹೌದು. ಹ್ಮ್ ಹ್ಮ್
ಪ್ರೊಡ್ಯೂಸರ್ ತುಂಬ ನೊಂದ್ಕೊಂಡು ಅವರು ಒಂದು ವಿಡಿಯೋ ಮಾಡಿ ಹಾಕಿದರು.
ಹ್ಮ್
ಇದು ಯಾಕೆ ಸಪ್ರೇಟ್ ಸಪ್ರೇಟ್ ಅವ್ರಿಗೆ ಆ ಒಂದು ಆ ಒಂದು ಫೇಸ್ ಬಂದಾಗ ಯಾಕೆ ಒಬ್ರೊಬ್ರು ಇಂಡಿವಿಜುವಲ್ ಆಗಿ ಬರ್ತೀರಾ? ಒಂದೇ ಸತಿ ಬನ್ನಿ.
ಹ್ಮ್ ಹ್ಮ್
I am ready, I am ready to fight. ಮಾಡಿ ಪ್ರೆಸ್ ಮೀಟ್ ಮಾಡಿ ಕರೀರಿ ಪ್ರೊಡ್ಯೂಸರ್ಸಿಗೆ, ಯಾರ್ಯಾಗೆ ಎಲ್ಲ ಅನ್ಯಾಯ ಆಗಿದೆ ಅಂತ.
ಹ್ಮ್
ಈಗ ನಾನು ಹೇಳ್ತಿರೋದು ಬರೋರು ಹೊಸಬ್ರು ಎಲ್ಲನೂ ಚೆನ್ನಾಗಿ ಸಿನಿಮಾ ಮಾಡ್ತೀರಾ ಅಂತ ನಾನು ಹೇಳ್ತಿಲ್ಲ, ಬಟ್ ಅ ಫ್ಯೂ ನೇಮ್ ಮಾಡ್ಬೋದು ಯಾರು ಏನು ಅಂತ.
ಹ್ಮ್ ಹೌದು,
ನಿಮ್ ನಿಮಗೆ ಟೀಸರ್ ಟ್ರೇಲರಲ್ಲೇ ಗೊತ್ತಾಗ್ಬಿಡುತ್ತೆ ಆ ಪ್ರೊಡಕ್ಷನ್ ಹೌಸ್ ಏನಿದೆ ಅಂತ, ಅದು ಅವ್ರು ಮಾಡಿರೋ ಕೆಲಸ ಏನು ಅಂತ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗುತ್ತೆ. ಹೌದು, ವರ್ಕ್ ಹೆಂಗಿದೆ ಅಂತ. ಹ್ಮ್ ಹ್ಮ್
ಅಟ್ಲೀಸ್ಟ್ ಅಂಥದಕ್ಕಾದ್ರೂ ಸಪೋರ್ಟ್ ಮಾಡಿ. ಇನ್ನು ನಮ್ಮ ಅಂಥವ್ರಿಗೆ ಸಪೋರ್ಟ್ ಮಾಡಿಲ್ಲ ಅಂತಂದರೆ ಎಂಥವ್ರಿಗೆ ಸಪೋರ್ಟ್ ಮಾಡ್ತೀರಾ?
ಹ್ಮ್ ಹೌದು. I think ಇದೊಂದು ರೈಟ್ ಟೈಮ್. ಇವಾಗಲಾದ್ರೂ ಒಂದು ಇಂಡಸ್ಟ್ರಿ ಎಚ್ಚೆತ್ಕೊಂಡು ಈ ಹೊಸಬರಿಗೆ ಪ್ರೋತ್ಸಾಹ ಕೊಡಬೇಕು. ಇನ್ನಾದರೂ ಇವ್ರಿಗೆ ಗೊತ್ತಾಗುತ್ತಾ ಹೇಗೆ ಅನ್ನೋದೇ ಇದು. ಯಾಕಂದ್ರೆ ಇನ್ನು ಒಳ್ಳೆ ಕಂಟೆಂಟ್ ಇರುವಂಥ ಫಿಲ್ಮ್ಸ್ ಮಿಸ್ ಆದ್ರೆ ಅದೊಂದು ದೊಡ್ಡ ಲಾಸ್ ಆಡಿಯನ್ಸ್ಗೂ ಕೂಡ.
ಒಂದು ಸತಿ ನನ್ನ ಸಿನಿಮಾ ಯಾರಾದರೂ ಮುಂದೆ ಬಂದು ನೀನು ಒಂದು ಸಿನಿಮಾ ತೋರ್ಸಮ್ಮ ಅಂತಂದರೆ ನಾನು ಸ್ಕ್ರೀನ್ ಮಾಡೋಕ್ಕೆ ರೆಡಿ ಇದ್ದೀನಿ ಮೇಡಮ್.
ಹ್ಮ್
ಎರಡೂವರೆ ಕೋಟಿ ಬಂಡವಾಳ, ಇವತ್ತು ನಾನು ಹೇಳ್ತಿದ್ದೀನಿ, ಎರಡೂವರೆ ಕೋಟಿ ಬಂಡವಾಳ ಹಾಕಿದ್ದೀನಿ ಸಿನಿಮಾಗೆ. ಹೀರೋ ಇಲ್ಲ, ಎರಡೂವರೆ ಕೋಟಿ ಹೆಂಗಾಗತ್ತೆ ಅಂತ ನಾನು ಮುಂದೆ ಬಂದು ಹೇಳಿ, ನಾನು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಬಿಡ್ತೀನಿ.
ಇವಾಗ ಮಲಯಾಳಂ ಫಿಲ್ಮ್ಸ್ ನೋಡಿ ಕಲೀರಿ, ಆ ಥರ ಮಾಡಿ ಅಂದ್ರೆ ಅಲ್ಲೂ ಏನು ಅವ್ರೇನು ಹೀರೋನ ಇಟ್ಕೊಂಡು ಮಾಡಿರಲ್ಲ ಫಿಲ್ಮ್ಸ್, ಸ್ಟೋರಿ ಮೇಲೇನೆ ಅದು ಓಡುವಂಥದ್ದು.
ಮಾಡಲ್ಲ ಅಲ್ವಾ? ಹಾಂ, ಹೊಸೊಬ್ರು ಮಾಡಿದ್ರು ಹೊಸೊಬ್ರು ಮಾಡಿದ್ರು ಅಂತ ಪುಕಾರ್ ಮಾಡಿಬಿಡ್ತಾರೆ. ಇಲ್ಲಿ ಹೊಸೊಬ್ರು ಮಾಡ್ತಾ ಇದ್ದಾರೆ, ಯಾರಿಗೆ ನೀವು ಧಿಕ್ಕರಿಸ್ತಾ ಇದ್ದೀರಲ್ಲ,
ಅದೇ ಬೇಕಾಗಿರುವಂಥ ಸಪೋರ್ಟ್ನೇ ಕೊಡ್ತಾ ಇಲ್ಲ ಇಂಡಸ್ಟ್ರಿ ಕಡೆಯಿಂದ.
ಕೊಡ್ತಾ ಇಲ್ಲ. ಏನು ಕೇಳ್ತಿದ್ದೀವಿ? ದುಡ್ಡು ಕೇಳ್ತಿದ್ದೀವಾ? ಆಸ್ತಿ ಪಾಸ್ತಿ ಕೇಳ್ತಿದ್ದೀವಾ? ಇಲ್ಲ ತಾನೇ. ಜಸ್ಟ್ ಒಂದು support, we stand with you. ಒಂದು ಸಿನಿಮಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಟೀಮ್ನ, ಸಪೋರ್ಟ್ ಮಾಡಿ, ಪಿ ವಿ ಆರಲ್ಲಿ ಒಂದು ಒಂದು ಕಾಲಾವಕಾಶ ಕೊಡಿ ಅಂತ ಹೇಳಿದ್ರೆ ಎಲ್ಲೋ ಹೋಗ್ಬಿಡುತ್ತಲ್ವ ಮೇಡಮ್ ಇಂಡಸ್ಟ್ರಿ.
ಹೌದು.
ಆ ಟ್ಯಾಲೆಂಟ್ಸ್ ಇನ್ನೂ ಬಂದುಬಿಡುತ್ತೆ.
ಹ್ಮ್
ಇವತ್ತು ಬರೀ ಸಪೋರ್ಟ್ ಮಾಡ್ತಿದ್ದಾರೆ ಯಾರಿಗೆ ಗೊತ್ತಾ? ಹೀರೋ ಹೀರೋಸ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹ್ಞೂ ಹೀರೋಯಿನ್ ಹೀರೋಯಿನ್ಸ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾರು ಹೊಸಬ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ.
ಹ್ಮ್ ಹೌದು. ಹ್ಮ್
ಈ ಥರ ನಡೀತಾ ಇದೆ. ಯಾವುದೋ ಒಂದು ಇವೆಂಟ್ ಆಯಿತಾ, ಕಾಂಟ್ಯಾಕ್ಟು, ಲಿಂಕ್ಸು, ರೆಫರೆನ್ಸಸ್ಸು, ಅದರಿಂದ ನಾನು ಶರಣ್ ಸರ್ಗೆ ಟೀಸರ್ ಇವೆಂಟ್ಗೆ ಕರಿಬೇಕು ಅಂತಂದರೆ I took one and half month sorry one and half years ನನಗೆ ಅವ್ರಿಗೆ ಫಾಲೋ ಅಪ್ ಮಾಡಬೇಕು ಅಂತಂದರೆ ನನಗೆ ಅಷ್ಟೊಂದು ಟೈಮ್ ತಗೋತು, because there is no support.
ಹ್ಮ್ ಓಕೆ, ಕಾಂಟ್ಯಾಕ್ಟ್ ಮಾಡೋಕ್ಕೇನೆ. ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಯಾರ್ದೋ ಒಂದು ಕಾಂಟ್ಯಾಕ್ಟ್ಸ್ ಇಲ್ಲ, ರೆಫರೆನ್ಸ್ ಇಲ್ಲ, ಇನ್ಫ್ಲುಯೆನ್ಸ್ ಇಲ್ಲ, ಏನೂ ಇಲ್ಲ. ಬಟ್ ನಿಜವಾಗ್ಲೂ ಶರಣ್ ಸರ್ ನಿಜವಾಗ್ಲೂ ತುಂಬ ಅಂದರೆ ಅದು ಒಂದು ಸಪೋರ್ಟ್ ನನಗೆ ಮಾಡಿದ್ದಾರೆ ಸರ್, ಅದು ನಾನು ಚಿರಋಣಿ ಆಗಿರ್ತೀನಿ ಅವ್ರಿಗೆ.
ಹ್ಮ್ ಹ್ಮ್
ಅಂದರೆ ನಾನು ಹೇಳಕ್ಕೆ ಬರ್ತಿರೋದು, ಒಂದು ಹೊಸಬ್ರು, ಒಂದು ಹೊಸ ತಂಡ, ಒಂದು ಹೀರೋನಾಗಲಿ ಅಥವಾ ಸ್ಟಾರ್ನ ಅಪ್ರೋಚ್ ಮಾಡಬೇಕು, ಸಪೋರ್ಟ್ ಮಾಡಿ ಅಂತ ಹೇಳಬೇಕಾದ್ರೆ it takes ages ಸಪೋರ್ಟ್ ಸಿಗಬೇಕು ಅಂತಂದರೆ.
ಹೌದು. ಹ್ಮ್ ಹ್ಮ್
ಅದು ತುಂಬ ನಡೀತಾ ಇದೆ ಇಂಡಸ್ಟ್ರೀಲಿ, ಅದು ಆಗಬಾರ್ದು.
ಹ್ಮ್
ಅಟ್ಲೀಸ್ಟ್ ಒಂದು ಟೀಸರ್ ಟ್ರೇಲರ್ ನೋಡಿ, ಚೆನ್ನಾಗಿ ಅನ್ಸಿದ್ರೆ ಮಾಡಿ, ಏನೋ ಹ್ಯಾಪ್ನಿಂಗ್ ಅಂತ ಅನ್ಸಿದ್ರೆ ಮಾಡಿ ಸಪೋರ್ಟು, ಇಲ್ಲಾಂತಂದ್ರೆ ಬಿಡಿ.
ಹ್ಮ್
ನಾವೇ ಸುಮ್ಮನೆ ಗಂಟು ಮೂಟೆ ಕಟ್ಕೊಂಡು ನಾವೇ ಊರಿಗೆ ಹೋಗ್ಬಿಡ್ತೀವಿ. ಬಟ್ ಇವಾಗ ಇವತ್ತು ಇಲ್ಲಿ ಕೂಂತು ನಾನು ಮಾತಾಡ್ತಿದ್ದೀನಿ ಅಂತಂದರೆ ಅದು ಒಂದೇ ಧೈರ್ಯದ ಮೇಲೆ.
ಹ್ಮ್
ಯಾವ ಧೈರ್ಯ ಅಂತಂದರೆ ನಾನು ಸಿನಿಮಾ ಚೆನ್ನಾಗಿ ಮಾಡಿದ್ದೀನಿ, ನಾನು ಸಿನಿಮಾ ಚೆನ್ನಾಗಿ, ಅದು ಒಂದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ನು, ಪ್ರೌಡು ತುಂಬ ಇದೆ.
ಹೌದು. ಹ್ಮ್ ಆ ಒಂದು ಧೈರ್ಯ ಇರೋದಕ್ಕೇನೆ ನೀವು ಇಷ್ಟು. ಹ್ಮ್ ಹ್ಮ್
ಅದು ಒಂದು ಮಾತು, ಅದು ಒಂದು ಸಿನಿಮಾಗೋಸ್ಕರ ನಾನು ಎಲ್ಲಿ ಬೇಕಾದರೂ ಮಾತಾಡೋಕೆ ರೆಡಿ ಇದ್ದೀನಿ, ಏನು ಬೇಕಾದರೂ ಮಾತಾಡೋಕೆ ರೆಡಿ ಇದ್ದೀನಿ.
ಹ್ಮ್
ಅಂದರೆ ಮೀನಿಂಗ್ ಇರಬೇಕು ಮಾತಲ್ಲಿ, ಅಷ್ಟು ನಾನು ಹೇಳಬಲ್ಲೆ ಮೇಡಮ್.
ಹ್ಮ್ ಎಸ್, ಓಕೆ. ಇನ್ನಾದರೂ ನಮ್ಮ ಇಂಡಸ್ಟ್ರಿ ಚೇಂಜ್ ಆಗಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ. ಸೊ ಇನ್ನು ನೆಕ್ಸ್ಟ್ ನಿಮ್ಮ ಮುಂದಿನ ಪ್ರಾಜೆಕ್ಟ್ಸ್ ಏನೆಲ್ಲ ಇದೆ, ಜೊತೆಗೆ ಫ್ಯೂಚರ್ ಪ್ಲಾನ್ಸ್ ಏನು ಇಟ್ಕೊಂಡಿದ್ದೀರಾ?
ಇವಾಗ ಫ್ಯೂಚರ್ ಪ್ಲಾನ್ಸ್ ಅಂತಂದರೆ ನೆಕ್ಸ್ಟ್ ಪ್ರೊಡಕ್ಷನ್ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀನಿ, ಪ್ರೊಡಕ್ಷನ್ ನಂಬರ್ ಟೂ.
ಹ್ಮ್ ಹ್ಮ್
ಸೊ ಒಂದು ದೊಡ್ಡದಾಗೇ ಇರುತ್ತೆ, ಇದಕ್ಕಿಂತ ದೊಡ್ಡದಾಗಿರುತ್ತೆ.
ಹ್ಮ್
So we are working on it.
Okay, yes.
Yes,
So ಇನ್ನು ನಿಮ್ಮ ಫೇವ್ರೇಟ್ಸ್ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ನಿಮ್ಮ Favourite film ಯಾವುದು ಅಂತ ಕನ್ನಡದಲ್ಲೇ?
sure. ಕನ್ನಡದಲ್ಲ? ಆ್ಯಕ್ಚುಲಿ ಹಾರರಲ್ಲಿ ನಾನಿನ್ನ ಬಿಡಲಾರೇನೆ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ.
ಹ್ಮ್ ಓಕೆ. ಹ್ಮ್ ಹ್ಮ್
ಆ್ಯಂಡ್ ನನಗೆ I am a very big fan of Doctor Vishnuvardhan.
Okay. ಹ್ಮ್ ಹ್ಮ್ ಹ್ಮ್
ಹಾಂ, ಬಂಧನ ಸಿನಿಮಾ ಅದು ತುಂಬ ಇಷ್ಟ ನನಗೆ. ಇನ್ನೂ ಹಲವಾರಿದೆ. Mussanje Maatu super super cinema, Arasu cinema Puneeth Rajkumar ಅವ್ರದ್ದು
Okay, Sudeep sir. ಹ್ಮ್ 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 ಸೊ ನಿಮ್ಮ ರೋಲ್ ಮಾಡೆಲ್ ಅವರೇನಾ?
ಅವರೇ ಆ್ಯಕ್ಚುಲಿ ಇನ್ಸ್ಪಿರೇಷನ್ ನನಗೆ. S S Production start ಮಾಡೋದಕ್ಕೂ ಪಿ ಆರ್ ಕೆ ಪ್ರೊಡಕ್ಷನ್ ಥರ ಒಂದು ದೊಡ್ಡ ಪ್ರೊಡಕ್ಷನ್ ಆಗಬೇಕು ಅಂತ ಆಸೆ.
okay. ಹ್ಮ್ ಹಾಂ ಹ್ಮ್ ಎಸ್, ಇನ್ನು ನಿಮ್ಮ ಫೇವ್ರೆಟ್ ಹೀರೋ ವಿಷ್ಣುವರ್ಧನ್ ಸರ್ ಅಂತ ಹೇಳಿದ್ರಿ.
ಸೊ ಯಾ,
ಸೊ ಇವಾಗಿನ ಜನ್ರೇಷನಲ್ಲಿ ನಿಮ್ಮ ಫೇವ್ರೆಟ್ ಹೀರೋ ಹೀರೋಯಿನ್ ಯಾರು, ಯಾಕೆ ಅಂತ?
ಇವಾಗಿನ ಜನ್ರೇಷನಲ್ಲಿ ಆ್ಯಕ್ಚುಲಿ ಇವಾಗಿನ ಜನ್ರೇಷನಲ್ಲಿ ಫೇವ್ರೇಟ್ಸ್ ಅಂತ ಯಾರೂ ಇಲ್ಲ, but I admire their work.
hmm ಹ್ಮ್
ಅವ್ರ ಕೆಲಸ ನಂಗೆ ತುಂಬ ಇಷ್ಟ. ಸುದೀಪ್ ಸರ್, ಜ ದರ್ಶನ್ ಸರ್, ಶಿವಣ್ಣ ಅವರಾಗಲಿ, Sharan sir, I am looking forward to work with him in the future.
hmm Okay, so actor ಆಗಿ ವರ್ಕ್ ಮಾಡಕ್ಕೆ ಇಷ್ಟನಾ ಅಥವಾ ಪ್ರೊಡ್ಯೂಸ್ ಮಾಡಕ್ಕೆ ಇಷ್ಟನಾ ಅವರಿಗೆ ಫಿಲ್ಮ್ಸ್ನ?
ಡಿಪೆಂಡ್ಸ್ ಆ ಟೈಮಲ್ಲಿ ನನ್ನ ಮೂಡ್ ಹೆಂಗಿರುತ್ತೆ ಅಂತ.
ಹ್ಮ್ ಓಕೆ.
ಇನ್ನೂ ಜಾಸ್ತಿ ದೊಡ್ಡ ಬಜೆಟ್ ಆಯಿತು ಅಂತಂದರೆ I think ಸ್ವಲ್ಪ ಕಷ್ಟ ಆಗಿಬಿಡೋದು ಆ್ಯಕ್ಟಿಂಗ್ ಮಾಡೋದು, because production ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಕಾನ್ಸಂಟ್ರೇಷನ್, ಹೌದು. ಹ್ಮ್
ಬಟ್ ನೋಡೋಣ, ಇನ್ನೊಂದು ಸ್ವಲ್ಪ ಪ್ಲ್ಯಾನಿಂಗ್ ಚೆನ್ನಾಗಿ ಮಾಡಿಕೊಂಡು ನಾನು ಆ್ಯಕ್ಟ್ ಮಾಡೋ ಸ್ಕೋಪ್ ಏನಾದರೂ ಇದ್ದರೆ ಮಾಡ್ತೀನಿ.
ಹ್ಮ್ ಹ್ಮ್
ಬಟ್ ಮಾಡಬೇಕು ಅಂತ ಅಲ್ಲ, just for the heck of the sake ಮಾಡಬೇಕು ಅಂತ ಅಲ್ಲ. If it is required, ಆ ಪಾತ್ರ ನಾನು ಮಾಡ್ಬೋದು, ನಾನು ಸೂಟ್ ಆಗ್ತೀನಿ ಅಂತಲೇ ಖಂಡಿತ ಮಾಡ್ತೀನಿ.
ಹ್ಮ್ ಓಕೆ, ಇನ್ನು ನಿಮಗೆ ಈ ನಟಿಯಾಗಿ ನಿಮಗೆ ಜಾಸ್ತಿ ತೃಪ್ತಿ ಕೊಡುತ್ತಾ ಈ ನಟಿ ಅನ್ನುವಂಥ ರೋಲ್, ಅಥವಾ ನಿಮಗೆ ನಿರ್ಮಾಪಕಿಯಾಗಿ ಜಾಸ್ತಿ ತೃಪ್ತಿ ಇದೆಯಾ, ಹೇಗೆ?
ಆ್ಯಕ್ಚುಲಿ ಬೋತ್.
ಎರಡು. ಹ್ಮ್ ಹ್ಮ್
ಎಸ್, ಯಾಕಂತಂದರೆ ಸ್ಟಾರ್ಟ್ ಮಾಡಿದ್ದು ನಟಿಯಾಗಿ, ಇವಾಗ ನಿಂತಿರೋದು ನಿರ್ಮಾಪಕಿಯಾಗಿ.
ಹ್ಮ್
ಸೊ ಬಟ್ ನಿರ್ಮಾಪಕಿ ಅಂತ ಅಂದಮೇಲೆ ಆ ರೆಸ್ಪೆಕ್ಟ್ ಬೇರೆ ಲೆವೆಲ್ ಇದೆ.
ಹ್ಮ್ ಹ್ಮ್
ಆ್ಯಕ್ಟರ್ ಎಲ್ಲಿರ್ತಾರೋ ಅದಕ್ಕಿಂತ ಒಂದು ಒಂದು ಪರ್ಸೆಂಟ್ ಜಾಸ್ತಿ ನಿರ್ಮಾಪಕಿಯಾಗಿ ಅದು ನೋಡಿದ್ದೀನಿ, ಫೀಲ್ ಮಾಡಿದ್ದೀನಿ, ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ. ಹ್ಮ್
ಸೊ ಎರಡೂ ಅಷ್ಟೇ ಈಕ್ವಲಿ ಅಂತ ಹೇಳ್ಬೋದು. ಬಟ್ ಎಲ್ಲೋ ಒಂದು ಕಡೆ ಒಂದು ಪರ್ಸೆಂಟ್ ಪ್ರೊಡ್ಯೂಸರ್ ಆಗಿ.
ಹ್ಮ್ ಓಕೆ, ಇನ್ನು ಯಾವ ರೀತಿ ಪಾತ್ರಗಳನ್ನ ಮಾಡ್ಬೇಕಂದ್ರೆ ಈ ರೀತಿ ಮಾಡಬೇಕು ಅಂತ ಏನಾದ್ರು ಆಸೆ ಇದೆಯಾ, ಅಥವಾ ಈ ರೀತಿ ಆ ಫಿಲ್ಮ್ಗಳನ್ನ ಪ್ರೊಡ್ಯೂಸ್ ಮಾಡಬೇಕು, ಈ ರೀತಿ ಕಾಂಟೆಂಟ್ ಇರೋ ಥರದ್ದು ಮಾಡಬೇಕು, ಹಂಗೇನಾದ್ರು ಆಸೆ ಇದೆಯಾ?
ನಾನು ನೆಕ್ಸ್ಟ್ ಪ್ರೊಡಕ್ಷನ್ ಯಾವುದೇ ಮಾಡಲಿ, ಕಾಂಟೆಂಟ್ ಇರೋದೇ ಮಾಡ್ತೀನಿ. ಸುಮ್ಮನೆ ಶೋಕಿಗೋಸ್ಕರ ಸಿನಿಮಾ ಅಂತೂ ಮಾಡಲ್ಲ, ಮಾಡಬೇಕು ಅಂತ ಅಂದ್ಕೊಂಡು ಇಲ್ಲ. ಆ್ಯಂಡ್ ಪಾತ್ರ ಅಂತ ಬಂದಾಗ ಎಲ್ಲ ಪಾತ್ರ ಮಾಡಬೇಕು ಅಂತ ಆಸೆ ಇದೆ. ಡಾಕ್ಟರ್ ಆಗಲಿ, ಟೀಚರ್ ಆಗಲಿ, ಅಥವಾ I A S ಅಧಿಕಾರಿ ಆಗಲಿ, ಈ ಥರ ಎಲ್ಲ ಮೈಂಡಲ್ಲಿದೆ.
ಹ್ಮ್ ಹ್ಮ್
ಒಂದು ಕಾಮನ್ ಲೇ ಮ್ಯಾನ್ ಆಗಲಿ, ಆ ಥರ ಎಲ್ಲ ಮಾಡಬೇಕು ಅಂತ ಇದೆ. Let's see, hope for the best, fingers crossed.
hmm Yes, ಇನ್ನು ನೀವು ಈ ಚಿತ್ರದಲ್ಲಿ ನಾನಿನ್ನ ಬಿಡಲಾರೆ ಚಿತ್ರದಲ್ಲಿ ನಟಿ ಹಾಗೂ ನಿರ್ಮಾಪಕಿ ಎರಡೂ ರೋಲ್ಸ್ನ ನೀವು ನಿಭಾಯಿಸಿದ್ರಿ, ಅದೆಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತ?
ತುಂಬ ಚಾಲೆಂಜಿಂಗ್ ಆಗಿತ್ತು.
ಹ್ಮ್
ಯಾಕಂದರೆ ಈ ಕಡೆ ಪ್ರೊಡಕ್ಷನು ನೋಡಬೇಕು and at the same time acting ಅಂತ ಬಂದಾಗ ಆ್ಯಕ್ಟಿಂಗ್ ಮೇಲೂ ಕಾನ್ಸಂಟ್ರೇಷನ್ ಮಾಡಬೇಕು.
ಹಾಂ
ಸೊ ಒಂದೊಂದು ಸತಿ ಹೆಂಗಾಗಿರ್ತಿತ್ತು ಅಂತಂದರೆ, ಇಲ್ಲಿ ಆ್ಯಕ್ಟ್ ಮಾಡ್ತಾ ಇರ್ತಿದ್ದೆ, ಅಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಮೇಡಮ್ ಇದು ಪೇಮೆಂಟ್ ಮಾಡಬೇಕು ಅಂತ ಹೇಳೋರು.
ಹಾಂ ಹ್ಮ್ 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 ಮಲ್ಟಿ ಟಾಸ್ಕಿಂಗ್ ಥರ.
ಪೇಮೆಂಟ್ ಮಾಡಬೇಕಾ, ಆ್ಯಕ್ಟ್ ಮಾಡಬೇಕಾ ಅಂತ ಈ ಥರ ಸ್ವಲ್ಪ ಹಾಂ ಮಲ್ಟಿ ಟಾಸ್ಕಿಂಗು. ಸೊ ಆಮೇಲೆ ಕೈಯಲ್ಲಿ ಮೊಬೈಲ್ ತೊಗೊತಿದ್ದೆ, ತೊಗೊಂಡ್ಬಿಟ್ಟು ಓಕೆ ಪೇಮೆಂಟ್ ಓಕೆ ಶಾರ್ಟ್ ಹಾಂ ಮಾಡಿ ಓಕೆ ಈ ಥರ.
ಹ್ಮ್ ಹ್ಮ್
ಸೊ ಆ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿದ್ದು. ವೆರಿ ಡಿಫಿಕಲ್ಟ್ ನಿಜವಾಗ್ಲೂ.
ಹ್ಮ್
It's very difficult to handle both the this thing ಫೀಲ್ಡಲ್ಲಿ ಮಾಡಬೇಕು ಅಂತಂದರೆ. But at the same time it is fun also.
Okay, ಇನ್ನು ನೆಕ್ಸ್ಟ್ ಬರುವಂಥ ನಿಮ್ಮ ಪ್ರೊಡಕ್ಷನ್ ಹೌಸಿಂದ ಬರುವಂಥ ಫಿಲ್ಮ್ಸಲ್ಲಿ ಹೊಸಬರಿಗೆ ಅಪಾರ್ಚುನಿಟಿ ಕೊಡ್ತೀರಾ ಹೇಗೆ?
Definitely yes. But ಅದಕ್ಕೂ ಮುಂಚೆ ಅದೇ ಹೇಳ್ತಾರಲ್ಲ, ಫಸ್ಟ್ ನಾವು ನಮ್ಮನ್ನ ನೋಡ್ಕೋಬೇಕು, ಆಮೇಲೆ ನಾವು ನಾಲ್ಕು ಜನಕ್ಕೆ ಉದ್ಧಾರ ಮಾಡಬೇಕು ಅಂತ. ಫಸ್ಟ್ ನಾವು ಬೆಳೆಯೋಣ, ಆಮೇಲೆ ನಾವು ಬೆಳೆದ ಮೇಲೆ ನಾಲ್ಕು ಜನ ಬೆಳೆಸೋಣ.
ಹ್ಮ್ ಹೌದು. ಎಸ್, ಇನ್ನು ಇಷ್ಟು ಹೊತ್ತು ನಮ್ಮ ಶೋನಲ್ಲಿ ಭಾಗವಹಿಸಿದ್ದಕ್ಕೆ thank you so much. ಜೊತೆಗೆ ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ all the very best.
Thank you so much. ನಿಮ್ಮ ಜೊತೆ ಇಂಟರ್ವ್ಯೂ ಮಾಡಿ ತುಂಬ ಖುಷಿ ಆಯಿತು. Thank you and thank you Zee News.
Yes, thank you so much. Yes, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತು ಹಬ್ಬದ ದಿನ ನಮ್ಮ ಜೊತೆ ನಟಿ ನಿರ್ಮಾಪಕಿ ಅಂಬಾಲಿ ಭಾರತಿ ಅವರಿದ್ರು. ಅವರ ಮುಂದಿನ ಎಲ್ಲಾ ಕನಸುಗಳು ನನ್ಸಾಗ್ಲಿ ಅಂತ ಹಾರೈಸ್ತಾ ಇವತ್ತಿನ ಎಪಿಸೋಡ್ನ ಮುಗಿಸೋಣ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.